ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಗರದ ಸಿಬಿಎಸ್ ಸರ್ಕಲ್ ಹತ್ತಿರ ಇರುವ ಕೆಎಸ್ ವೈನ್ ಶಾಪ್ಗೆ ಅಬಕಾರಿ ಅಧಿಕಾರಿಗಳು ಫುಲ್ ಸಪೋರ್ಟ್. MRP ದರಕ್ಕಿಂತ ಮದ್ಯ ಮಾರಾಟದ ದರ ಹೆಚ್ಚಳಕ್ಕೆ ಬೀಗ ಬೀಳಿಸುವಲ್ಲಿ ಹಲವು ಸಂಘಟನೆಗಳು ಹೋರಾಟ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಿನ ದರಕ್ಕೆ ಮದ್ಯ ಮಾರಾಟ ಸರಿ ವಿವಿಧ ಸಂಘಟನೆಗಳ ಅಧ್ಯಕ್ಷರು.
ಗಂಗಾವತಿಯ ಹೃದಯ ಭಾಗದಲ್ಲಿರ್ತಕ್ಕಂಥ CBS circle ಮುಂಭಾಗ ಪಶ್ಚಿಮ ದಿಕ್ಕಿಗಿರ್ತಕ್ಕಂಥ KS wine ಶಾಪುನಲ್ಲಿ ಇವತ್ತು ನಾವು ಒಂದು ಕ್ವಾರ್ಟರ್ ಓಸಿಯನ್ನು ತೆಗೆದುಕೊಳ್ಳೋಕೆ ಹೋಗಿದ್ವಿ. ಒಂದು ಕ್ವಾರ್ಟರ್ ಓಸಿ ಅದು CL2 bar ಆಗಿರೋದ್ರಿಂದ ಆ ಬಾರಿನ ನಿಯಮ ಏನು ಹೇಳುತ್ತಂದರೆ MRP ದರದಲ್ಲಿ ಮದ್ಯವನ್ನು ಕೊಡಬೇಕಂತಂದೇಳಿ ನಿಯಮ ಇರ್ತದೆ. ನಾವು ಒಂದು ಕ್ವಾರ್ಟರ್ ಓಸಿ ತಗೊಂಡು ಕಾಸಿ ಅದು 39 ರೂಪಾಯಿ 77 ಪೈಸೆ ಇರ್ತದೆ. ಅದೇ ಪ್ರಕಾರ ತಗೊಳ್ರಿ ಅಂತಂದಾಗ ಅವರು 100 ರೂಪಾಯಿಯನ್ನು ಕೇಳಿದರು. ನಾವು 100 ರೂಪಾಯಿ ಹಣವನ್ನು ಫೋನ್ಪೇ ಮಾಡೋದ್ರ ಮುಖಾಂತರ ಅವರಿಗೆ ಹಣ ಸಂದಾಯ ಮಾಡಿರ್ತೀವಿ. ಹಣ ಸಂದಾಯ ಮಾಡಿದ ನಂತರ ನಾವು ಕ್ವಾರ್ಟರ್ ತಗೊಂಡ ಮೇಲೆ ಮತ್ತು ಬಿಲ್ ಕೊಡ್ರಿ ಅಂತಂದೇಳಿ ಕೇಳಿದಾಗ ನಮಗೆ ಯಾವುದೇ ಥರ ಆದಂಥ ಬಿಲ್ಲನ್ನು ಕೊಟ್ಟಿರೋದಿಲ್ಲ. ದಿಢೀರ್ನೆ ನಾವು ಇಲ್ಲಿರ್ತಕ್ಕಂಥ ಅಬಕಾರಿ ಅಧಿಕಾರಿ, ತಾಲೂಕಾಧಿಕಾರಿಗಳಿಗೆ ನಾವು ಫೋನ್ ಮಾಡಿ, ಸರ್ ಈ ರೀತಿ ನಾವು ಕ್ವಾರ್ಟರನ್ನು ತಗೊಂಡಿದ್ದೀವಿ, ಈ ಕ್ವಾರ್ಟ್ರಿಗೆ ಕ್ವಾರ್ಟರ್ ಕೊಟ್ಟಿದ್ದಾರೆ, ದುಡ್ಡು ತಗೊಂಡಿದ್ದಾರೆ, ಅದಾದ ನಂತರ ಬಿಲ್ ಕೊಡಬೇಕಾಗಿತ್ತು, ಯಾವುದೇ ರೀತಿಯ ಬಿಲ್ ಕೊಟ್ಟಿಲ್ಲ, ನೀವು ದಿಢೀರ್ನೆ ಬಂದು ಈ ವೈನ್ ಶಾಪ್ ಮೇಲೆ ನೀವು ಕ್ರಮ ತೆಗೆದುಕೊಳ್ಳ್ರಿ ಅಂತಂದೇಳಿ ನಾವು ಕಾಲ್ ಮಾಡಿದಾಗ ಇಲ್ಲಿರ್ತಕ್ಕಂಥ ಅಬಕಾರಿ ಅಧಿಕಾರಿ ವಿಠಲ್ ಪೆರಂಗಣ್ಣ ಸರ್ ಅವರು, ಇಲ್ಲ ನಮ್ಮ ಇಲಾಖೆಗೆ ಬರ್ರಿ, ನಿಮ್ದು ಏನೇ ಇದ್ರೂ ಸಹಿತ ನಾವು ಅದಕ್ಕೆ ನಾವು ಸ್ಪಂದನೆ ಮಾಡ್ತೀವಿ ಅಂತಂದು ಹೇಳಿದರು. ನಾವು ಅಲ್ಲಿಂದ ದಿಢೀರ್ನೆ ಗಂಗಾವತಿಯಲ್ಲಿರ್ತಕ್ಕಂಥ ಅಬಕಾರಿ ಕಾರ್ಯಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ತಾಲೂಕಾಧಿಕಾರಿಗಳನ್ನು ಭೇಟಿ ಆಗ್ಬೇಕಂತಂದೇಳಿ ನಿಂತಾಗ ಇಲ್ಲಿರ್ತಕ್ಕಂಥ ಅಧಿಕಾರಿಯವರು, ನಾನು ಸರ್ಕಾರಿ ಕಚೇರಿಯ ಕೆಲಸದ ನಿಮಿತ್ತದಲ್ಲಿದ್ದೇನೆ, ನಿಮ್ಮನ್ನು ಭೇಟಿ ಆಗಲಿಕ್ಕೆ ನನಗೆ ಸಮಯಾವಕಾಶವಿಲ್ಲ, ಈ ಕೂಡಲೇ ನೀವು ಇನ್ನೊಂದು ದಿವಸ ಬಂದು ನೀವು ಭೇಟಿ ಆಗ್ಬೋದು ಅಂತಂದೇಳಿ ಈ ರೀತಿ ಆರಿಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಅಲ್ಲ ಸರ್, ನೀವು ಬಾ ಅಂದ್ರಲ್ಲ ಸರ್ ನೀವೇ.
ಕೆಲಸ ಗಣೇಶ್ ಅವರ, ಉಗುರಿಗೆ ಹೋಗೋದು ಕೊಡ್ಲಿಗೆ ಹೋಗೋದು ನನಗೆ ಒಂದೇ ವಿಚಾರ ಹೇಳ್ರಿ.
ಹಾಂ ಸರ್. ಹಾಂ ಹ್ಞೂ
ಏನಪ್ಪಾ ಅಂತ, ನಾನು ಒಬ್ಬ ಸರ್ಕಾರಿ ನೌಕರ್, ನನ್ನ ಕೆಲಸದ ಬೀಜದನ್ನ ಅಂತ ಹೇಳ್ತಾ ಇದ್ದೀನಿ.
ಹೌದು.
ಈಗ ನೀವು ಅಷ್ಟೊಂದೇ ಡಿಸ್ಟರ್ಬ್ ಮಾಡ್ತೀನಪ್ಪ ನನಗೆ ಈಗ ಅಂತಂದ್ರೆ ನಾನು ಹೇಳ್ರಿ.
ಹ್ಞೂ
ಮತ್ತೆ
ಶೂರ್ ಅಲ್ಲ ಸರ್, ಈಗ ಅಲ್ಲಿಂದ ನೀವು ಬಾ ಅಂದ್ರಿ ಸರ್, ನನಗೆ ಅದಕ್ಕೆ ಹ್ಞೂ ಸರ್.
ಒಂದೇ ನಿಮಿಷ ಬಂದಿರಲ್ಲ, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡತ್ತೇನೆ. ಈಗ ನನಗೆ ವರ್ಕ್ ಲೋಡ್ ಐತಿ ಗಣೇಶ.
ಮತ್ತು ಅಲ್ಲಿಂದ ಎದಕ್ಕೆ ಬಾ ಅನ್ನೋದು ಅಲ್ಲ ಸರ್, ಎದಕ್ಕೆ ಬಾ ಅನ್ನೋದು? ಸುಮ್ಮನೆ ಇಲ್ಲಪ್ಪ ನಾಳೆ ಭೇಟಿ ಆಗೋಣ, ನಾಳೆ ಭೇಟಿ ಆಗೋಣ ಅಂದ್ಬಿಟ್ರೆ ಮುಗೀತಲ್ಲ ಸುಮ್ಮನೆ ಅಲ್ಲಿಂದ ಬಂದು.
ಗಣೇಶ ನೋಡ್ರಿ, ಉದ್ದೇಶವಾಗಿ ಮಾತಾಡೋಣ ನಾವು, ಬೇರೆ ವಿಚಾರಕ್ಕೆ ಮಾತಾಡೋಣ ಬೇಡ್ರಿ.
ಹ್ಞೂ
ಇವತ್ತು ನಾನು ನಿಮ್ಗೆ ಇಷ್ಟ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ
ಅಲ್ಲ ಸರ್, ನೀವು ಹೇಳಿದಕ್ಕೆ ನಾನು ಇಲ್ಲಿ ಬಂದೆ ಸರ್, ಇನ್ನೂ ಅಲ್ಲೇ ಕುಂದಿರ್ತಿದ್ದೆ ಸರ್ ನಾನು.
ಗಣೇಶ್ ಅವರೇ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಕೆಲಸ ಲೋಡ್ ಐತಿ, ಲಾಸ್ಟ್ ಡೇಟ್ ಇದೆ, ವರ್ಕ್ ಲೋಡ್ ಇದೆ, ಮಂತ್ ಎಂಡ್ ಇದೆ. ಇದು ಅಬಕಾರಿ ಆರ್ಥಿಕ ವರ್ಷ ಮುಕ್ತಾಯ ಇದೆ ನಮ್ದು, ಇದು ರಿನ್ಯೂವಲ್ ಮಾಡಲೇಬೇಕು.
ಹ್ಞೂ ಸರ್. ಹ್ಞೂ
ಕೆಲಸ ಲೋಡ್ ಐತೆ, ಅದಕ್ಕಾಗಿ ನಾವು ಮೇಲ್ಗಡೆ ಸಾಹೇಬ್ರಿಗೆ ಹೇಳ್ತಿದ್ದಾರೆ, ಎಲ್ಲಾನು ಸರಿಪಡಿಸಿ ಕಳಿಸ್ರಿ, ಬೇಗ ಕಳಿಸ್ರಿ ಅಂತ.
ಹ್ಞೂ
ಆನ್ಲೈನ್ ಕಳಿಸ್ಬೇಕು, ಡಾಕ್ಯುಮೆಂಟ್ ಪ್ರತಿಯೊಂದು ಚೆಕ್ ಮಾಡ್ಕೋಬೇಕು, ಲೋಡ್ ಇದೆ ರೀ. ನಮ್ಮ ರಿಕ್ವೆಸ್ಟ್ ನಿಮಗೆ ಇವತ್ತು ಬಿಡಿ ಅಂತ ಹೇಳ್ತಾ ಇದ್ದೀನಿ ನಾನು. ನನ್ನ ಫೋನ್ ನಂಬರ್ ಇದೆಲ್ಲ ನಿಮ್ಮನ್ನ ಹೇಳಿ ಹೇಳ್ತೀನಿ. ಯಾವಾಗ ಬಂದ್ರೆ ನಾನು ಏನು ಅಂದಿದ್ದೆ ನಿಮ್ಗೆ ಯಾವಾಗಲೂ ಒಂದು ತಾಸು ಕೂತ್ರು ಬೇಡ ಅನ್ನಂಗಿಲ್ಲ ನಿಮಗೆ.
ಸರ್, ನಾನೇನು ಇಲ್ಲ ಅಂತ ಹೇಳಿಲ್ಲ ಸರ್ ನಾನು.
ದಯವಿಟ್ಟು ಗಣೇಶ, ಈಗ ನೀವು ಹೋಗ್ತೀರಾ ಅಥವಾ ಇಲ್ವರಿ?
ಅಲ್ಲ, ನಾನೇನು ನಿಮ್ಗೆ ಕೇಳಕ್ಕೆ ಬಂದಿದ್ದೀವಿ ಸರ್ ನಾವು ಬಂದು.
ನನ್ನ ಕೆಲಸ ಅಷ್ಟೇ ನಾ ಹೇಳಿದ್ನಲ್ಲ, ಇವತ್ತಿನ ದಿವಸ ನನಗೆ ಅವಕಾಶ ಇಲ್ಲ ಅಂತ
ಆಯ್ತಾ ಸರ್, ಆಯ್ತು.
ರಿಕ್ವೆಸ್ಟ್ ಮಾಡಿದೆ ನಿಮಗೆ.
ಅಂತೇಳಿ ಈ ರೀತಿ ಆರಿಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ನಮಗೆ ನೇರವಾಗಿ ಇವತ್ತು ಗೊತ್ತಾಗ್ತಾ ಇದೆ, ಇಲ್ಲಿರ್ತಕ್ಕಂಥ ಅಬಕಾರಿ ಅಧಿಕಾರಿಯವರು ಇಲ್ಲಿರ್ತಕ್ಕಂಥ ವೈನ್ ಶಾಪ್ ಮಾಲೀಕರ ಜೊತೆಗೆ ಇವತ್ತು ಕುಮ್ಮಕ್ಕಾಗಿ ಶಾಮೀಲಾಗಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ಸಾರ್ವಜನಿಕರಲ್ಲಿ ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ಇವತ್ತು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ನಾವು ಇವತ್ತು ಇಲ್ಲಿರ್ತಕ್ಕಂಥ ಅಬಕಾರಿ ಅಧಿಕಾರಿಯವರಿಗೆ ಮತ್ತು ವೈನ್ ಶಾಪ್ ಮಾಲೀಕರು ಏನು KS wine shop ಮಾಲೀಕ ಬಾರ್ ಇದೆಯಲ್ಲ, ಆ ಬಾರ್ ಮೇಲೆ ಈ ಕೂಡಲೇ ಇವತ್ತು ತಮ್ಮ ಅಬಕಾರಿ ನಿಯಮದಂತೆ ಕೇಸ್ ಮಾಡಿ ಆ ಬಾರಿನ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕಂತಂದೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಯವರು ಇವತ್ತು ನಮಗೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು ಮಾಡ್ತಾ ಇಲ್ಲ. ಇವತ್ತು ಸ್ವತಃ ಅವರೇ ಅವ್ರಿಗೆ ನಾವು ಕಾಲ್ ಮಾಡಿದಾಗ ನಮ್ಮ ಇಲಾಖೆಗೆ ಬಂದು ನಿಮ್ಮ ಸಮಸ್ಯೆಯನ್ನು ಹೇಳ್ರಿ ಅಂದ್ರು ಸಹಿತ ನಾವು ಬಂದು ಇವತ್ತು ಸುಮಾರು 20ರಿಂದ 30 ಜನ ಯುವಕರು ಇವತ್ತು ನಾವು ಅವ್ರಿಗೆ ಸಮಸ್ಯೆ ಹೇಳಕ್ ಬಂದ್ರು ಸಹಿತ ನಮ್ಮ ಸಮಸ್ಯೆಯನ್ನು ಆಲಿಸದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅವರು ನಿರ್ಮಾಣ ಆಗಿದ್ದಾರೆ ಅಂತಂದ್ರೆ ಇವತ್ತು ಅವರು ಅಬಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಇಲ್ಲಿರ್ತಕ್ಕಂಥ CL2 wine shop Malik ಬಾರ್ಗಳ wine ಶಾಪ್ಗಳ ಜೊತೆಗೆ ಅವರು ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಇವತ್ತು ನಮ್ಮೆಲ್ಲರಿಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದೇ ಮುಂದುವರೆದರೆ ಮುಂದಿನ ದಿನಮಾನದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವಕರು ಸೇರ್ಕೊಂಡು, ಹಿರಿಯರು ಸೇರ್ಕೊಂಡು, ಮಹಿಳೆಯರು ಸೇರ್ಕೊಂಡು ಮುಂದಿನ ದಿನಮಾನದಲ್ಲಿ ಉಗ್ರವಾದಂಥ ದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಅಂತಂದೇಳಿ ನಾವು ಇವತ್ತು ಈ ಪತ್ರಿಕೆಗಳ ಮುಖಾಂತರ ನಾವು ಕೊಡ್ತಾ ಇದ್ದೀವಿ.
ಈಗ
ಹೇಳ್ರಿ.
ನೀವು ಹೋರಾಟ ಮಾಡ್ತಾ ಇದ್ರೆ ನಿಜ. ಈಗ ಯಾರ್ಯಾರಿಗೆ ಯಾವ ಅಧಿಕಾರಿಗಳಿಗೆ ನೀವು ಬರ್ಲಿಕ್ಕೆ ಹೇಳಿದ್ರಿ ಪಾರ್ಟಿಗೆ?
ಹೌದು ಸರ್, ಈಗ ಅಬಕಾರಿಯವ್ರಿಗೆ ಹಚ್ಚಿದ್ವಿ ಫಸ್ಟು. ಇಲ್ಲ ನಾವು ಬಿಜಿ ಇದ್ದೀವಿ, ಬರೋಕ್ಕಾಗಲ್ಲ, ನೀವು ಆಫೀಸಿಗೆ ಬರ್ರಿ, ಅದೇನೈತಿ ನೋಡಿ ನಾವು ಕೇಸ್ ಮಾಡ್ತೀವಿ ಬರ್ರಿ ಅಂತ ಹೇಳಿದ್ರು. ಇಲ್ಲಿಗೆ ಬಂದರೆ ಈಗೇನಂತಾರೆ, ರಿನ್ಯೂವಲ್ ಮಾಡೋದವು, ನನಗೆ ಗೌರ್ಮೆಂಟ್ ಕೆಲಸ ಭಾಳ ಇಂಪಾರ್ಟೆಂಟು, ಅದು ನೀವು ಹೇಳ್ತಾರೆ ಸರ್. ಆಲ್ರೆಡಿ ನಾವು ಕೊಟ್ಟಿವಿ ಸರ್, ನೀವೇ ಪ್ರಸಾರ ಮಾಡಿರಿ ಸರ್ ಆಲ್ರೆಡಿ. ಅದ್ರ ಬಗ್ಗೆ ಹೇಳಿದ್ರೆ ಏನು ರೆಸ್ಪಾನ್ಸ್ ಇಲ್ಲ ಸರ್. ಈಗ ವೈನ್ ಶಾಪ್ನಾಗ ಹೋಗಿ ಇವ್ರಿಗೆ ಹಚ್ಚಿದ್ವಿ ಸರ್, ಯಾರು ಸುರೇಶ್ ಅಂಗಡಿ ಸಾಹೇಬ್ರಿಗೆ ಹಚ್ಚಿದ್ವಿ, ಅವರು ಆಯ್ತು ಅಧಿಕಾರಿಗೆ ಹೇಳ್ತೀವಿ ಅಂದರು. ಆಮೇಲೆ DC ಅವ್ರಿಗೆ ಹಚ್ಚಿದ್ರೆ ನಾವು ಗುಲ್ಬರ್ಗಾಗ ಇದ್ದೀವಿ ಹೇಳ್ತೀವಿ ತಗರಿ ಅಂತಂದ್ರು. ಆಮೇಲೆ ಅಬಕಾರಿ ಸಚಿವರಾದ ಹಾಂ ಹಾಂ Timmapur ಸಾಹೇಬ್ರಿಗೂ ಫೋನ್ ಹಚ್ಚಿದ್ರೆ ಆಯಿತು ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ರು.
RB
ಎಲ್ಲರಿಗೂ ಮಾಡಿ ಸರ್ ಆಲ್ರೆಡಿ. ಮತ್ತೆ ಅವ್ರಿಗೇನು ರೆಸ್ಪಾನ್ಸ್ ಸಿಗಲ್ದು. ಇವ್ರಂತ್ರೆ ಅವ್ರ ಜೊತೆಗೆ ಶಾಮೀಲಾಗಿರೋದು 100ಕ್ಕೆ 100 ಸತ್ಯ ಸರ್. ಯಾಕಂದ್ರೆ ಎಷ್ಟು ಟೈಮ್ ಹೇಳಿದ್ರು ಇದೇ ಮಾತು ಹೇಳ್ತಾರೆ ಸರ್ ಅವ್ರು. ಬರ್ತೀವಿ, ಮಾಡೀವಿ ನಾವು ಆಲ್ರೆಡಿ ಕೇಸು. ಅವ್ರನ್ನೆಲ್ಲ ಕರೆದು ಏನಿಲ್ಲ ಸರ್, ನಮ್ದೇನು ಉದ್ದೇಶ, ಹೊರಗೆ ಬೋರ್ಡ್ ಹಾಕ್ತೀವಿ ಸರ್. MRP rate ನಮ್ಮ ಅಂಗಡಿಯಲ್ಲಿ MRP ದರ ದೊರಕುತ್ತದೆ. ಈಗ CL2 ಅಂದರೆ MRP rate ಮಾರ್ಬೇಕಂತ ರೂಲ್ಸ್. ಅವರಿಗೆ ಗೌರ್ಮೆಂಟಿಂದ 10% ಕಮಿಷನ್ ಕೊಡ್ತಾರೆ ಸರ್. ಅವ್ರಿಗೆ ಇಷ್ಟಂತ ಹೇಳಿ ಕೊಟ್ಟೆ ಕೊಡ್ತಾರೆ ಸರ್. ಮತ್ತು ಅದಕ್ಕಿಂತ ಜಾಸ್ತಿ ತಗೊಂತಾರಂದ್ರೆ ಮತ್ತೆ ಇದು ಏನು ಹೇಳ್ಬೇಕು ಸರ್? ಇದು ಇಷ್ಟು ಎಷ್ಟು ಟೈಮ್ ಹೇಳಿದ್ರು ಈಗ ಒಂದು ಸಂಘಟನೆ ಸರ್, ಏನಂದ್ರೆ ಒಂದು 50-60 ಸಂಘಟನೆ ಇದ್ರ ಬಗ್ಗೆ ಹೋರಾಟ ಮಾಡ್ಯಾರ ಸರ್. ಏನು ಮಾಡಿದ್ರು ಇದೆ ಸರ್. ಆಯಿತು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ಈಗ ನೋಡಿದ್ರೆ ನಾವೇ ಫೋನ್ ಹಚ್ಚಿದ್ವಿ ಸರ್. ಫೋನ್ ಹಚ್ಚಿದ್ರು ಬರ್ರಿ ಇಲ್ಲಿ ಮಾತಾಡೋಣ, ನಾನು ಸ್ವಲ್ಪ ಬಿಜಿ ಇದ್ದೀನಿ, ಇಲ್ಲಿ ಬರ್ರಿ ನಾನು.
ಅಂದ್ರೆ ಆಫೀಸಿಗೆ ಬರಕ್ಕೆ ಅವರೇ ಹೇಳಿದ್ರ? ಅಂದ್ರೆ ಇಲ್ಲಿ ಆಫೀಸರು, ಅಧಿಕಾರಿ, ಅಲ್ಲಿ ಇಲಾಖೆ ಅಧಿಕಾರಿ.
ಹೌದು ಸರ್, ಹೌದು ಸರ್, ಅವರೇ ಬಾ ಅಂತ ಹೇಳ್ಯಾರ ಸರ್. ಇನ್ಸ್ಪೆಕ್ಟರ್ ಸಾಹೇಬ್ರೆ ಬನ್ನಿ.
ಇಲ್ಲಿ ಆಫೀಸಿಗೆ ಬಂದ್ಮೇಲೆ ಬಂದ ನಂತರ ತಾವು ಭೇಟಿಯಾಗಿದ್ದೀರಾ?
ಹಾಂ ಹೋದ್ವಿ ಸರ್. ಈಗ ಒಳಗೆ ಹೋದ್ರೆ ಏನಂದ್ರು, ಇಲ್ಲ ನನಗೆ ಈಗ ಆಗಲ್ಲ, ರಿನ್ಯೂವಲ್ ಅದಾವು, ಲಾಸ್ಟ್ ಮೂಮೆಂಟ್ ಐತಿ, ಆಗಲ್ಲ ಅಂತ ಹೇಳ್ತಾರೆ ಸರ್. ಈಗ ಬಾ ಅಂತ ಹೇಳಿದ್ರು ಅವರೇ ಬಂದ ಮೇಲೆ ಈ ಥರ ಹೇಳ್ತಾರೆ.
ಅದು ಈಗ ಅವರು ಏನು ನಿಮಗೆ ಪ್ರತಿಕ್ರಿಯೆ ಮಾಡಿದ್ರು ಅಂತ ಅನ್ನೋದು ವಿಡಿಯೋ ಏನಾದ್ರು ಇದೆಯಾ ತಮ್ಮಲ್ಲಿ?
ಹಾಂ ರೆಕಾರ್ಡ್ ಇದ್ದಾವೆ
ಮುಂದೆ ಏನೀಗ ನೀವು ಅವ್ರಿಗೆ
ಸರ್. ನಂದೇನಿಲ್ಲ ಸರ್, ಈಗ ನಾನು ಸೋಮವಾರ ಮಂಗಳವಾರ ಸೋಮವಾರ ದಿನ ಸ್ಟ್ರೈಕ್ ಸರ್.
ಗಲಾಟೆ ಇಲ್ಲ ಸರ್, ಗಲಾಟೆ ನಾವು ಮಾಡೋರಲ್ಲ, ಬಂದಿಲ್ಲ.
ಮತ್ತು ಈ ವಾರದಲ್ಲಿ ಹೋಗಿ ತಿಮ್ಮಾಪುರ ಸಾಹೇಬರಿಗೆ ಇವರ ಮೇಲಧಿಕಾರಿ ಯಾರಾದಾರ ಅವ್ರಿಗೆಲ್ಲರಿಗೂ ಒಂದು ಲೆಟರ್ ಕೊಟ್ಟು ಬರ್ತೀವಿ. ಕೊಟ್ಟು ಬಂದು ಮತ್ತೆ ಏನು ಮಾಡ್ಬೇಕು ಕಾನೂನು ಚೌಕಟ್ಟಿನಾಗ ಅದೇ ಮಾಡ್ತೀವಿ ಸರ್.
ತಮ್ಮ ಹೆಸರು,
ಗಣೇಶ್ ಮೂರ್ತಿ ಅಂತ ಹೇಳಿ, ಜನಜಾಗೃತಿ ಸಮಿತಿ
ಸಂಘಟನೆ? ಈ ಕೊನೆಯದಾಗಿ ಈ ಅಬಕಾರಿ ಆಫೀಸ್ಗಳಾಯ್ತು, ಇದು CL2 ಬಾರ್ಗಳಿಗಾಯ್ತು, ಅದ್ರ ಬಗ್ಗೆ ಕ್ರಮ ಏನ್ ತಗೋಬೇಕಂತ ಅನ್ಕೊಂಡಿದ್ದೀರಾ?
ಸರ್. ನಂದು ಏನಿಲ್ಲ ವಿಚಾರ, ಈಗ ಇದು ಯಾವ್ದು ರಿನ್ಯೂವಲ್ ಮಾಡಬೇಕಲ್ಲ ಸರ್. ಈಗ ಆಲ್ರೆಡಿ ಒಂದು ಲಾಸ್ಟ್ ಐತಿ, ಮಂತ್ ಎಂಡ್ ಐತೆ, ರಿನ್ಯೂವಲ್ ಮಾಡ್ಬೇಕು. ಎಲ್ಲ ಬಾರ್ ಓನರ್ಸ್ ಬಂದಿರ್ತಾರೆ ಸರ್, ಬರೋದು ಹೋಗೋದು ಇರ್ತಾರೆ ಸರ್. ಅವ್ರಿಗೆಲ್ಲರಿಗೂ ಒಂದು ಇಂಟಿಮೇಷನ್ ಕೊಡಿ, ಈ ಥರ ಮಾಡಾಕ್ತಾರಪ್ಪ ಸಂಘಟನೆದವರು, ನೀವು ಈ ಥರ MRP rate ಮಾಡ್ಬೇಕಂತ ಹೇಳಿ ಎಲ್ಲರಿಗೆ ಎಲ್ಲ ಓನರ್ಸ್ ಕರೆದು ಅಬಕಾರಿಯವರು ಒಂದು ಇದು ಸೂಚನೆ ಕೊಟ್ಬಿಟ್ರೆ ಸಾಕಲ್ಲ ಸರ್. ಏನಿಲ್ಲ, MRP rate board ಬೀಳ್ಬೇಕು, ನಮ್ಮ ಅಂಗಡಿಯಲ್ಲಿ MRP ದರ ದೊರಕುತ್ತದೆ.
ಅಂದ್ರೆ ನೀವ್ ಹೇಳೋದೇನು, CL2 ಬಾರ್ಗಳವರು ಮತ್ತು ಇಲ್ಲಿ ಅಬಕಾರಿ ಇಲಾಖೆಯವರು ಮತ್ತು ಸಂಘಟನೆಯವರು ಸೇರಿ ಸಭೆಯನ್ನ ನಡೆಸಿ ಸಭೆ ಮುಖಾಂತರ ನೀವು ವಿವರಿಸಿ ಹೇಳ್ಬೇಕು ಅಂತ ಹೇಳ್ತಾ ಇದಾರ.
ಹಾಂ ಇಲ್ಲ, ಸಂಘಟನೆ ನೌಕರಿ ಇಲ್ಲ ಸರ್, ಅವ್ರ ಕಾಯಕ ಅವ್ರು ಮಾಡಿಬಿಟ್ರೆ ಮುಗಿದೋಯ್ತು.
ಗಲಾಟೆ ನಾವು ಮಾಡೋರಲ್ಲ, ಗಲಾಟೆ ಮಾಡೋಕೆ ಬಂದಿಲ್ಲ.
ಬೇರೆ ವಿಚಾರ ಇದಕ್ಕೆ. ಈಗ ಅವರು ಓನರ್ಸು ಅಬಕಾರಿ ಮಾತಾಡ್ಬಿಟ್ರೆ ಮುಗೀತು. ಅವ್ರವ್ರು ಕಲ್ತು ಮಾತಾಡಿದ್ರೆ ಸಾರ್ವಜನಿಕ ಆಟೋಮೆಟಿಕ್ಕಾಗಿ ಬೋರ್ಡ್ ಹಾಕ್ಬಿಟ್ರೆ, ನಮ್ಮ ಅಂಗಡಿಯಲ್ಲಿ MRP ದರ ದೊರಕುತ್ತದೆ ಅಂತ ಹಾಕ್ಬಿಟ್ರೆ ಸಾರ್ವಜನಿಕ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ಬಡಪಾಯಿಗಳು ಎಷ್ಟು ಕುಡಿತಾರೆ ಎಲ್ಲ ಗಂಗಾವತಿ ಜನಕ್ಕೆ ಗೊತ್ತು, ಅವ್ರಿಗೆ ಗೊತ್ತು. ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್. ಇದ್ರ ಬಗ್ಗೆ ಶಿವರಾಜ್ ತಂಗಡಿಯವರಿಗೂ ಮನವಿ ಕೊಡ್ತೀವಿ ಸರ್, ರೀಸೆಂಟಾಗಿ ಕೊಡ್ತೀವಿ ಸರ್ ಈಗ ಮುಂದಿನ ವಾರ.
ಗಲಾಟೆ ಇಲ್ಲ ಸರ್, ಗಲಾಟೆ ನಾವು ಮಾಡೋರಲ್ಲ, ಗಲಾಟೆ ಮಾಡೋಕೆ ಬಂದಿಲ್ಲ.
ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಇದ್ದಷ್ಟು ಆದಾಯ ಬೇರೆ ಕಡೆ ಎಲ್ಲಿ ಇಲ್ಲ ಸರ್. ಇಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲ MRP ರೇಟೇ ಇದೆ ಸರ್. ಗಂಗಾವತಿಯಲ್ಲಿ MRP rate ಇಲ್ಲ. ನಮ್ಮದು ಹೋರಾಟ ಇರೋದೇ MRP rate ಆಗಬೇಕು ಅನ್ನೋ ಉದ್ದೇಶ. ಜನಜಾಗೃತಿ ಸಮಿತಿ, ಜೈ ಹಿಂದ್.
ಗಂಗಾವತಿ ನಗರದಲ್ಲಿ TVS circle ಇರ್ತಕ್ಕಂಥ KS ವೈನ್ಸಲ್ಲಿ ಅಕ್ರಮ ಮದ್ಯ ಮಾರಾಟದ ಕುರಿತು ನಮ್ಮ ಸಂಘಟನೆಗೆ ಒಂದು ಮಾಹಿತಿ ಬಂದ ಮೇರೆಗೆ ಇಂದು ಬೆಳಿಗ್ಗೆ 11 ಗಂಟೆಗೆ ನಮ್ಮ ಸಂಘಟನೆಯ ಎಲ್ಲ ಯುವಕರು ಸೇರಿಕೊಂಡು ನಾವು ಒಂದು ಕಾರ್ಯಾಚರಣೆ ಮಾಡಿದಾಗ ಅಲ್ಲಿರ್ತಕ್ಕಂಥ ಒಂದು ಕೌಂಟ್ರಲ್ಲಿರ್ತಕ್ಕಂಥ ವ್ಯಕ್ತಿ ಒಂದು ಎರಡು 90 ಬಾಟಲ್ಗೆ ಒಂದು ಬಾಟಲ್ಗೆ 15 ರೂಪಾಯಿ ಹೆಚ್ಚಾಗಿ ತಗೊಂತಾ ಇರೋದ್ರಿಂದ ಅವ್ರು ನಮಗೆ ಹೇಳಿದ್ರು, ಇದ್ರ ಮೇಲೆ ಇರ್ತಕ್ಕಂಥ ರೇಟು 39 ರೂಪಾಯಿ 90 ಪೈಸೆ, ಆದರೆ ಅವ್ರು ನಮ್ಮ ಹತ್ರ ಇಸ್ಕೊಂಡಿರೋದು 100 ರೂಪಾಯಿ.
ಗಲಾಟೆ ನಾವು ಮಾಡಾರಲ್ಲ, ಗಲಾಟೆ ಮಾಡಿ ಬಗೆಹರಿಸಲ್ಲ. ಗಲಾಟೆ ನಾವು ಮಾಡಾರಲ್ಲ, ಗಲಾಟೆ ಮಾಡಿ ಬಗೆಹರಿಸಲ್ಲ.
ನಾವು ಅದಕ್ಕೆ ಬಿಲ್ ಕೇಳಿದಾಗ ಅಲ್ಲಿ ಇರ್ತಕ್ಕಂಥ ಆ ಬಾರ್ ಓನರ್ಗಳು, ಆ ಕೌಂಟ್ರವರು ಬಾರ್ ಓನರ್ಗಳಿಗೆ ಹೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದಿದ್ದಾರೆ ಮತ್ತು ದೌರ್ಜನ್ಯ ಮಾಡ್ತಿದ್ದಾರೆ. ಈ ದೌರ್ಜನ್ಯವನ್ನು ಕಡೆಗಣಿಸಿ ನಾವು ಅಬಕಾರಿ ಇಲಾಖೆಯ ಅಧಿಕಾರಿಯಾದಂಥ ವಿಠಲ್ ಶ್ರೀರಂಗನ್ ಸರ್ ಅವರಿಗೆ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಿದ್ದಾರೆ, ನಮ್ಗೆ ಆಫೀಸ್ನಲ್ಲಿ ಕೆಲಸ ಇದೆ, ನಮಗೆ ಇವಾಗ ಬರೋಕ್ಕಾಗ್ತಿಲ್ಲ, ಅದೇನಿದ್ರು ನೀವೇ ಇದು ಮಾಡ್ತೀರಿ, ಇಲ್ಲ ಅಂದ್ರೆ ಆಫೀಸಿಗೆ ಬನ್ರಿ ಅಂತ ಹೇಳ್ತಿದ್ದಾರೆ. ನಾವು ಆಫೀಸಿಗೆ ಬಂದು ಇವ್ರ ಹತ್ರ ಮೀಟ್ ಆಗಿ ಬಂದ್ರೆ ಈಗ ನಮ್ಮನ್ನ ಮೀಟ್ ಹಾಕು ಬಿಡ್ತಿಲ್ಲ. ಮತ್ತು ಅನೇಕ ಬಾರಿ ನಾವು ಲೆಟರ್ಗಳನ್ನ ಕೊಟ್ವಿ, ಮನವಿ ಕೊಟ್ವಿ, ದೂರುಗಳನ್ನ ಕೊಟ್ಟರು ಸಹ ಇವರು ಯಾವುದೇ ಒಂದು ನಮ್ಮ ಮನವಿಗೆ ಒಂದು ಸ್ಪಂದನೆಯನ್ನು ನೀಡ್ತಾ ಇಲ್ಲ. ಮತ್ತು ಅಬಕಾರಿ ಅಧಿಕಾರಿಗಳು ನೇರವಾಗಿ ಬಾರ್ ಓನರ್ಗಳಿಗೆ ಕಾಲ್ ಮಾಡಿ ಅದೇನಿದೆ ನೀವೇ ಇದು ಮಾಡ್ರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಬಾರ್ ಓನರ್ಗಳು ಕೆಲವು ಗೂಂಡಾಗಳನ್ನಿಟ್ಟು ಅಲ್ಲಿ ಬರ್ತಕ್ಕಂಥ ಸಂಘಟನೆಯವರ ಮೇಲೆ ಮತ್ತು ಪತ್ರಿಕೆಯವರ ಮೇಲೆ ದೌರ್ಜನ್ಯ ಎಸಗ್ತಿದ್ದಾರೆ. ಈ ಹಿಂದೆ ಎಷ್ಟೋ ಪತ್ರಿಕೆಯವರ ಮೇಲೆ, ಸಂಘಟನೆಯವರ ಮೇಲೆ, ಸಾರ್ವಜನಿಕರ ಮೇಲೆ ದೌರ್ಜನ್ಯ ಆಗಿದ್ದು ಉಂಟು.
ಗಲಾಟೆ ನಾವು ಮಾಡಾರಲ್ಲ, ಗಲಾಟೆ ಮಾಡಿ ಬಗೆಹರಿಸಲ್ಲ.
ಹಾಗಾಗಿ ನಾವು ಕೇಳ್ತಿರೋದೊಂದೇ, ಗಂಗಾವತಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು CL2 ಬಾರ್ಗಳಲ್ಲಿ ಸರ್ಕಾರದ ಅನ್ವಯ ಏನಿದೆ MRP ಹಾಗೂ ಬೋರ್ಡ್ಗಳು ಮತ್ತು CC ಕ್ಯಾಮ್ರಾಗಳು, ಅಲ್ಲಿ ಇರ್ತಕ್ಕಂಥ ತಿಂಡಿ ತಿನಿಸುಗಳು ಏನೂ ಇರಬಾರ್ದು. ಸರ್ಕಾರದ ಅನ್ವಯ ಏನಿದೆ ಆ ಅನ್ವಯವಾಗಿ CL2 ಬಾರ್ಗಳು ಗಂಗಾವತಿಯಲ್ಲಿ ನಡಿಬೇಕು. ಇದು ನಡೀಲಿಲ್ಲ ಅಂದ್ರೆ ದಿನಾಂಕ 1/7/2023ರಂದು ನಮ್ಮ 24ರಂದು ನಮ್ಮ ಸಂಘಟನೆಯ ದಲಿತ ಪರ ಒಕ್ಕೂಟ ಆಗಿರ್ಬೋದು, ಇಲ್ಲ ಕನ್ನಡ ಪರ ಒಕ್ಕೂಟ ಆಗಿರ್ಬೋದು, ನಮ್ಮ ಗಂಗಾವತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಒಟ್ಟುಗೂಡಿ ನಾವು ಒಂದು ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.